ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕನ್ನಡದ ಒಬ್ಬ ವೀರ ಮಹಿಳೆ, ಕರ್ನಾಟಕದ ಕೆಳದಿ ಸಂಸ್ಥಾನದ ರಾಣಿ ಚೆನ್ನಮ್ಮನ ಕಥೆಯನ್ನು ತಿಳಿಯೋಣ. ಇವರು ಕೇವಲ ರಾಣಿಯಲ್ಲ, ಶತ್ರುಗಳಿಗೆ ಬೆಂಕಿಯ ಚೆಂಡಿನಂತೆ, ಧೈರ್ಯದ ಸಂಕೇತವಾಗಿದ್ದವರು. ಔರಂಗಜೇಬನಂತಹ ಶಕ್ತಿಶಾಲಿ ಮೊಗಲರ ಸೈನ್ಯವನ್ನು ಸೋಲಿಸಿ, ಶಿವಾಜಿಯ ಮಗನಿಗೆ ಆಶ್ರಯ ಕೊಟ್ಟ ಈ ರಾಣಿಯ ಕತೆ ತುಂಬಾ ಕುತೂಹಲಕಾರಿಯಾಗಿದೆ. ಈ ವಿಡಿಯೋದಲ್ಲಿ ಚೆನ್ನಮ್ಮನ ಜೀವನ, ಶೌರ್ಯ ಮತ್ತು ಕೆಲವು ರೋಚಕ ವಿಷಯಗಳನ್ನು ತಿಳಿಯೋಣ. ಒಂದೇ ಒಂದು ಕ್ಷಣವೂ ಬಿಡದೆ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. Keladi Chennamma Karnataka ದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಸಂಸ್ಥಾನದ ರಾಣಿಯಾಗಿದ್ದವರು. 1672ರಿಂದ 1697ರವರೆಗೆ ಸುಮಾರು 25 ವರ್ಷ ಇವರು ರಾಜ್ಯವನ್ನು ಆಳಿದರು. ಚೆನ್ನಮ್ಮ ಕುಂದಾಪುರದ ವ್ಯಾಪಾರಿ ಸಿದ್ದಪ್ಪ ಶೆಟ್ಟಿಯವರ ಮಗಳು. 1667ರಲ್ಲಿ ಇವರು ಕೆಳದಿಯ ರಾಜ ಸೋಮಶೇಖರ ನಾಯಕನನ್ನು ಮದುವೆಯಾದರು. ಒಳ್ಳೆಯ ಆಡಳಿತಗಾರನಾಗಿದ್ದ ಸೋಮಶೇಖರ ನಾಯಕ, ನ್ರತ್ಯಗಾತಿ ಕಲಾವತಿ ಎಂಬುವವಳ ಸಹವಾಸಕ್ಕೆ ಬಿದ್ದು, ದುಶ್ಚಟಗಳ ವ್ಯಸನಿಯಾಗಿದ್ದ. ಕಲಾವತಿಯ ಸಂಬಂಧಿಯಾಗಿದ್ದ ಭರಮೆ ಮಾವುತ, ನಿಧಾನ ವಿಷವನ್ನು ಅಂದರೆ ಸ್ಲೋ ಪಾಯಿಸನ್ ಅನ್ನು ಕೊಟ್ಟು, ಸೋಮಶೇಖರ ನಾಯಕನನ್ನು ಕೊಲೆ ಮಾಡಿದ. ಮದುವೆಯಾದ ಕೇವಲ 4 ವರ್ಷಗಳಲ್ಲಿ ಮಕ್ಕಳಿಲ್ಲದ ವಿಧುವೆಯಾದರು. ಹೀಗೆ, ಸೋಮಶೇಖರ ನಾಯಕ 1671ರಲ್ಲಿ ದುರ್ಜನರ ಸಂಗದಿಂದಾಗಿ ಕೊಲೆಯಾದಾಗ, ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯಲು ಕೆಳದಿಯಲ್ಲಿ ತುಂಬಾ ಗೊಂದಲ ಉಂಟಾಯಿತು. ಆಗ ಚೆನ್ನಮ್ಮ ಧೈರ್ಯದಿಂದ ರಾಜ್ಯದ ಜವಾಬ್ದಾರಿ ತೆಗೆದುಕೊಂಡರು. ಒಬ್ಬ ಮಹಿಳೆಯಾಗಿ, ಆ ಕಾಲದಲ್ಲಿ ರಾಜ್ಯವನ್ನು ಆಳುವುದು ಎಷ್ಟು ಕಷ್ಟ ಎಂದು ನೀವೇ ಊಹಿಸಿ. ಆದರೂ ಸಹ ಚೆನ್ನಮ್ಮ ಎಲ್ಲಾ ಸವಾಲುಗಳನ್ನು ಎದುರಿಸಿದರು. ಇವರ ಈ ಧೈರ್ಯವೇ ಇವರನ್ನು ಇತಿಹಾಸದಲ್ಲಿ ಅಮರಗೊಳಿಸಿದೆ. ಇತಿಹಾಸದ ಪ್ರಕಾರ, ಚೆನ್ನಮ್ಮನವರ ಸಮಯದಲ್ಲಿ, ಕೆಳದಿ ಸಂಸ್ಥಾನಕ್ಕೂ ಮತ್ತು ಮರಾಠಾ ದೊರೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೂ ತದ ನಂತರ, ಅವರ ಮಗ ಸಂಭಾಜಿ ರಾಜೆ ಭೋಂಸ್ಲೆ ಅವರ ಜೊತೆ ತುಂಬಾ ಒಳ್ಳೆಯ ಮಿತ್ರತ್ವ ಇತ್ತು. ಚೆನ್ನಮ್ಮನ ಜೀವನದ ಅತ್ಯಂತ ರೋಮಾಂಚಕ ಘಟನೆ ಎಂದರೆ, ಮೊಘಲ್ ಚಕ್ರವರ್ತಿ ಔರಂಗಜೇಬನ ವಿರುದ್ಧದ ಯುದ್ಧ. 1690ರಲ್ಲಿ ಛತ್ರಪತಿ ಶಿವಾಜ ಮಹಾರಾಜರ ಎರಡನೆಯ ಮಗ ರಾಜಾರಾಮ, ಔರಂಗಜೇಬನ ಸೈನ್ಯದಿಂದ ತಪ್ಪಿಸಿಕೊಂಡು ಕೆಳದಿಗೆ ಆಶ್ರಯಕ್ಕಾಗಿ ಬಂದ. ಚೆನ್ನಮ್ಮ ಯಾವುದೇ ಭಯವಿಲ್ಲದೆ ರಾಜಾರಾಮನಿಗೆ ಆಶ್ರಯ ನೀಡಿದರು. ಇದರಿಂದ ಕೋಪಗೊಂಡ ಔರಂಗಜೇಬ ಕೆಳದಿಯ ಮೇಲೆ ದಾಳಿ ಮಾಡಿದ. ಆದರೆ, ಚೆನ್ನಮ್ಮ ತನ್ನ ಸೇನೆಯೊಂದಿಗೆ ಚಾಣಾಕ್ಷತನದಿಂದ ಯುದ್ಧ ಮಾಡಿ, ಮೊಘಲರನ್ನು ಸೋಲಿಸಿದರು. ಈ ಯುದ್ಧದಲ್ಲಿ ಚೆನ್ನಮ್ಮ, ಕಣಿವೆಗಳಲ್ಲಿ ಮೊಗಲರ ಸೈನ್ಯವನ್ನು ಸಿಲುಕಿಸಿ, ಔರಂಗಜೇಬನನ್ನು ಒಪ್ಪಂದಕ್ಕೆ ಒಳಗಾಗುವಂತೆ ಮಾಡಿದರು. ಈ ಗೆಲುವಿನಿಂದ ಚೆನ್ನಮ್ಮನ ಕೀರ್ತಿ ಇಡೀ ಭಾರತದಲ್ಲಿ ಹಬ್ಬಿತು. ಇಂದಿಗೂ ಕನ್ನಡನಾಡಿನ ಜನಪದ ಗೀತೆಗಳಲ್ಲಿ ಈ ಯುದ್ಧದ ಕಥೆ ಜೀವಂತವಾಗಿದೆ.
ಚೆನ್ನಮ್ಮ ಕೇವಲ ಯುದ್ಧದಲ್ಲಿ ಗೆದ್ದವರು ಮಾತ್ರವಲ್ಲ, ಅದ್ಭುತ ಆಡಳಿತಗಾರರೂ ಆಗಿದ್ದರು. ಸೋಮಶೇಖರ ನಾಯಕನ ಮರಣದ ನಂತರ ಕೆಳದಿಯಲ್ಲಿ ಅರಾಜಕತೆ ಉಂಟಾಗಿತ್ತು. ವಿರೋಧಿಗಳು ರಾಜ್ಯವನ್ನು ಕಬಳಿಸಲು ಹೊಂಚು ಹಾಕಿದ್ದರು. ಆದರೆ, ಚೆನ್ನಮ್ಮ ತನ್ನ ಸಚಿವ ಗುರು ಬಸಪ್ಪದೇವ ಮತ್ತು ದಂಡನಾಯಕರಾದ ಕೃಷ್ಣಪ್ಪಯ್ಯ ಹಾಗೂ ತಿಮ್ಮರಸಯ್ಯರ ಸಹಾಯದಿಂದ ಶಾಂತಿಯನ್ನು ಸ್ಥಾಪಿಸಿದರು. ಇವರು ಹುಲಿಕೆರೆಯಲ್ಲಿ ಕೋಟೆ ಕಟ್ಟಿಸಿ, ಅದಕ್ಕೆ ಚನ್ನಗಿರಿ ಎಂದು ಹೆಸರಿಟ್ಟರು. ಇದು ಇಂದಿಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಚೆನ್ನಮ್ಮನ ಸ್ಮಾರಕವಾಗಿ ನಿಂತಿದೆ. ಈಗ ಇದು ದೊಡ್ಡ ಪಟ್ಟಣವಾಗಿ ಬೆಳೆದಿದೆ. ಚೆನ್ನಮ್ಮ ಪೋರ್ಚುಗೀಸರೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡು, ಕಾಳುಮೆಣಸು ಮತ್ತು ಅಕ್ಕಿಯ ವ್ಯಾಪಾರವನ್ನು ಉತ್ತೇಜಿಸಿದರು. ಇವರ ಆಡಳಿತದಲ್ಲಿ ಧಾರ್ಮಿಕ ಸಹಿಷ್ಣುತೆ ಇತ್ತು. ಇವರು ಪೋರ್ಚುಗೀಸರಿಗೆ ಚರ್ಚ್ಗಳನ್ನು ನಿರ್ಮಿಸಲು ಅನುಮತಿ ನೀಡಿದರು. ಒಮ್ಮೆ ಬಿಜಾಪುರದ ಸುಲ್ತಾನನ ದೂತ ಸೋಮಶೇಖರ ನಾಯಕನನ್ನು ಕೊಲ್ಲಿಸಿ, ಬಿದನೂರಿನ ಮೇಲೆ ಮುತ್ತಿಗೆ ಹಾಕಿದ. ಆದರೆ ಚೆನ್ನಮ್ಮ ತಕ್ಷಣ ಮಾತುಕತೆಗೆ ಕರೆದು 3 ಲಕ್ಷ ರೂಪಾಯಿ ಕೊಟ್ಟು ಯುದ್ಧವನ್ನು ತಪ್ಪಿಸಿದರು. ಇದು ಇವರ ಚಾಣಾಕ್ಷತನಕ್ಕೆ ಸಾಕ್ಷಿಯಾಗಿದೆ. ಅಂದಿನ 3 ಲಕ್ಷ ರೂಪಾಯಿ, ಚಿನ್ನ ಬೆಳ್ಳಿಯ ಬೆಲೆಯ ಆಧಾರದ ಮೇಲೆ ಇಂದಿನ 50ರಿಂದ 60 ಕೋಟಿ ಆಗಬಹುದು. ಇನ್ನೊಂದು ಅಂದಾಜಿನ ಪ್ರಕಾರ, ಖರೀದಿ ಶಕ್ತಿ ಸಮಾನತೆ ಅಂದರೆ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಆಧಾರದ ಮೇಲೆ ಇಂದಿನ 300ರಿಂದ 600 ಕೋಟಿ ರೂಪಾಯಿ ಆಗಬಹುದು. ಚೆನ್ನಮ್ಮನ ಶೌರ್ಯದ ಕಥೆಗಳು Karnataka ದ ಜನಪದ ಗೀತೆಗಳಲ್ಲಿ ಇಂದಿಗೂ ಹಾಡಲ್ಪಡುತ್ತವೆ. ಒಂದು ಜನಪದ ಗೀತೆಯಲ್ಲಿ ಚೆನ್ನಮ್ಮನನ್ನು ಕನ್ನಡದ ಹೆಣ್ಣುಹುಲಿ ಎಂದು ಕರೆಯಲಾಗಿದೆ. ಲಿಂಗಣ್ಣ ಕವಿಯ ಕೃತಿ. ಚೆನ್ನಮ್ಮನ ಆಳ್ವಿಕೆಯ ವಿವರಗಳನ್ನು ಲಿಂಗಣ್ಣ ಕವಿಯ ಕೆಳದಿನೃಪವಿಜಯ ಎಂಬ ಗ್ರಂಥದಲ್ಲಿ ದಾಖಲಿಸಲಾಗಿದೆ. ಈ ಗ್ರಂಥ ಇಂದಿಗೂ ಇತಿಹಾಸಕಾರರಿಗೆ ಮಹತ್ವದ ಆಕರವಾಗಿದೆ. ಚನ್ನಗಿರಿಯ ಕೋಟೆ. ಚೆನ್ನಮ್ಮನಿಂದ ನಿರ್ಮಿತವಾದ ಚನ್ನಗಿರಿಯ ಕೋಟೆ ಇಂದಿಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರವಾಸಿಗರ ಆಕರ್ಷಣೆಯಾಗಿದೆ. ಕೆಳದಿಯ ವಸ್ತುಸಂಗ್ರಹಾಲಯ. ಕೆಳದಿಯಲ್ಲಿರುವ ಕುವೆಂಪು ವಿಶ್ವವಿದ್ಯಾನಿಲಯದ ವಸ್ತುಸಂಗ್ರಹಾಲಯದಲ್ಲಿ ಚೆನ್ನಮ್ಮನ ಕಾಲದ ನಾಣ್ಯಗಳು ಮತ್ತು ಶಿಲ್ಪಗಳನ್ನು ನೋಡಬಹುದು. ಚೆನ್ನಮ್ಮ ಕೇವಲ ರಾಣಿಯಾಗಿರಲಿಲ್ಲ, ಒಬ್ಬ ದಿಟ್ಟ ನಾಯಕಿಯಾಗಿದ್ದರು. ಆ ಕಾಲದಲ್ಲಿ ಮಹಿಳೆಯರಿಗೆ ರಾಜಕೀಯದಲ್ಲಿ ಅವಕಾಶ ಕಡಿಮೆ ಇದ್ದರೂ, ಚೆನ್ನಮ್ಮ ತನ್ನ ಬುದ್ಧಿವಂತಿಕೆ, ಧೈರ್ಯ ಮತ್ತು ನಾಯಕತ್ವದ ಗುಣಗಳಿಂದ ಎಲ್ಲರಿಗೂ ಮಾದರಿಯಾದರು. ಇವರು ಶಿವಾಜಿಯ ಮಗ ರಾಜಾರಾಮನಿಗೆ ಆಶ್ರಯ ನೀಡಿದ್ದು, ಕನ್ನಡಿಗರಲ್ಲಿ ದೇಶಭಕ್ತಿಯ ಕಿಚ್ಚನ್ನು ಹೊತ್ತಿಸಿತು. ಇಂದಿಗೂ Karnataka ದ ಶಾಲೆಗಳಲ್ಲಿ ಚೆನ್ನಮ್ಮನ ಕತೆಯನ್ನು ಕಲಿಸಲಾಗುತ್ತಿದೆ, ಚೆನ್ನಮ್ಮನ ಜೀವನಗಾಥೆಯನ್ನು ಪಠ್ಯದಲ್ಲಿ ಸೇರಿಸಲಾಗಿದೆ.
ಚೆನ್ನಮ್ಮನ ಜೀವನದಲ್ಲಿ ಒಂದು ಆಸಕ್ತಿದಾಯಕ ಸಂದರ್ಭ ಏನೆಂದರೆ, ಇವರು ತಮ್ಮ ರಾಜಧಾನಿಯಿಂದ ಒಮ್ಮೆ ತಪ್ಪಿಸಿಕೊಳ್ಳಬೇಕಾಯಿತು. ಶತ್ರುಗಳ ಸಂಚಿನಿಂದ ರಾಜಧಾನಿ ಅಪಾಯದಲ್ಲಿತ್ತು. ಆದರೆ ಚೆನ್ನಮ್ಮ ತನ್ನ ನಿಷ್ಠಾವಂತ ಸಚಿವರೊಂದಿಗೆ ಶತ್ರುಗಳನ್ನು ಸೋಲಿಸಿ, ಮತ್ತೆ ರಾಜ್ಯವನ್ನು ತನ್ನ ಹಿಡಿತಕ್ಕೆ ತಂದರು. ಈ ಘಟನೆ ಚೆನ್ನಮ್ಮನ ಚಾಣಾಕ್ಷತನ ಮತ್ತು ಧೈರ್ಯವನ್ನು ತೋರಿಸುತ್ತದೆ. Keladi Chennamma ಕನ್ನಡನಾಡಿನ ಹೆಮ್ಮೆ. ಇವರ ಶೌರ್ಯ, ಚಾಣಾಕ್ಷತನ ಮತ್ತು ದೇಶಭಕ್ತಿಯ ಕತೆ ಇಂದಿಗೂ ನಮಗೆ ಸ್ಫೂರ್ತಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಚೆನ್ನಮ್ಮನ ಬಗ್ಗೆ ನಿಮಗೆ ಇಷ್ಟವಾದ ಭಾಗವನ್ನು ತಿಳಿಸಿ. ಗೆಳೆಯರೇ, ಮತ್ತೊಂದು ರೋಚಕ ಕತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.